ಹಾಯ್, ಹಲೋ, ನಮಸ್ಕಾರ. Welcome back to my YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನಂತೂ ಸಿಕ್ಕಾಪಟ್ಟೆ ಚೆನ್ನಾಗಿದ್ದೀನಿ ಗೈಸ್. ಇವತ್ತು ನಾವು ಮೈಸೂರು ದಸರಾ ನೋಡೋಕೆ ಹೋಗೋಣ ಅಂತ ಅಂದ್ಕೊಂಡ್ವಿ. ಬಟ್ ಅನ್ಫಾರ್ಚುನೇಟ್ಲಿ ನಮಗೆ ಮೈಸೂರಿಗೆ ಹೋಗೋಕ್ಕಾಗಲಿಲ್ಲ. ಅದಕ್ಕೆ ತುಮಕೂರ್ಗೆ ಹೋಗೋಣ ಅಂತ ಅಂದ್ಕೊಂಡ್ವಿ. ಸೊ ತುಮಕೂರಿಗೆ ಬಂದ್ವಿ ನಾವು ದಸರಾ ನೋಡೋಣ ಅಂತ. ಇದೇ ಫಸ್ಟ್ ಟೈಮ್ ಗೈಸ್ ನಾವು ದಸರಾ ನೋಡೋಣ ಅಂತಂದ್ಬಿಟ್ಟು ತುಮಕೂರಿಗೆ ಬಂದಿದ್ದು. ಸೊ ಹೆಂಗೋ ತುಮಕೂರಿಗೆ ಬಂದಿದ್ವಲ್ಲ ಅಂತಂದ್ಬಿಟ್ಟು ಶ್ರೀ ಸಿದ್ಧಗಂಗಾ ಸ್ವಾಮೀಜಿಗಳವ್ರ ಮಠ ನೋಡ್ಕೊಂಡು ಹೋಗೋಣ ಅಂತ ಬಂದ್ವಿ. ಸಂಜೆ ಟೈಮಲ್ಲಿ ಪ್ರೇಯರ್ ಮಾಡ್ತಿರ್ತಾರೆ ಮಕ್ಕಳು, ಸೊ ಚೆನ್ನಾಗಿರುತ್ತೆ ಅಂತ ಹೇಳಿದ್ರು. ನಾನು ಇದು ಇಲ್ಲಿಗೆ ಬರ್ತಾ ಇರೋದು ಸೆಕೆಂಡ್ ಟೈಮು. ಫಸ್ಟ್ ಟೈಮ್ ಬಂದಾಗ ನಾವು ಮಧ್ಯಾಹ್ನ ಟೈಮ್ ಬಂದಿದ್ವಿ, ಸೊ ನೋಡೋಕ್ಕಾಗಿರಲಿಲ್ಲ. ಅದಕ್ಕೆ ಇವಾಗ ನೋಡ್ಕೊಂಡು ಹೋಗೋಣ ಅಂತ ಬಂದ್ವಿ. ಬಟ್ ಇವಾಗೂ ಕೂಡ ನಾವು ಬೇಗನೆ ಬಂದ್ಬಿಟ್ಟಿದ್ದೀವಿ, ಇವತ್ತು ಕೂಡ ನೋಡೋಕ್ಕಾಗಲಿಲ್ಲ. ಸೊ ಇಲ್ಲಿ ನಾವು ಟೈಮ್ ಸ್ಪೆಂಡ್ ಮಾಡಿದ್ರೆ ಅಲ್ಲಿ ದಸರಾ ನೋಡೋಕ್ಕೆ lightings ಎಲ್ಲ ಆನ್ ಆಗಿಬಿಟ್ಟಿರುತ್ತೆ, ಲೇಟ್ ಆಗಿಬಿಡುತ್ತೆ ಅಂತ ಅಂದ್ಬಿಟ್ಟು ಇಲ್ಲಿ ಒಂದು ಟೆನ್ ಫಿಫ್ಟೀನ್ ಮಿನಿಟ್ಸ್ ಹಂಗೆ ಟೈಮ್ ಸ್ಪೆಂಡ್ ಮಾಡಿಕೊಂಡು ಅಲ್ಲಿ ಅಂಗಡಿಗಳಿರುತ್ತಲ್ಲ, ಟೀ ಕಾಫಿ ಎಲ್ಲ ಕುಡ್ಕೊಂಡು ಹೊರಟ್ವಿ ಗಾಯ್ಸ್ ನಾವು.
ಇದು ನೋಡ್ಬಿಟ್ಟು ಕನ್ಫ್ಯೂಸ್ ಆಗ್ಬಿಟ್ಟೆ ನಾನು, ನೀರ್ನ ಬಾಟ್ಲಲ್ಲಿ ಮಾರ್ತಾವ್ರೇನೋ ಅಂತ.
ಇದನ್ನ
ಹಾ, ಬ್ಲಾಗ್ ಮಾಡ್ಕೊತಾ ಇದೀನಿ. ಮುಖ ಮುಚ್ಕೊಬಿಟ್ರು. ಇನ್ನೊಂದು ಇನ್ನೂ ಎರಡು ಕೊಡಿ. ಡ್ರೆಸ್ಸಿಗೆ ಮ್ಯಾಚಿಂಗು ಐಸ್ ಕ್ರೀಮು. ನಾವು ಚಿಕ್ಕಿ ಇದನ್ನ ತಿಂದರೆ ವೆಯ್ಟ್ ಲಾಸ್ ಆಗುತ್ತೆ ಗೈಸ್, ನಿಜ ವೆಯ್ಟ್ ಲಾಸ್ ಆಗುತ್ತೆ ಇದು ತಿಂದರೆ. ಗೈಸ್, ನಾನು ಈ ಕಾರ್ ತೊಗೊಂಡೋಗಿಂದ ಇದನ್ನು ನಾನು ಓಡಿಸೇ ಇಲ್ಲ. ಹೋಗ, ಇವಾಗ ನಾನೇ ಓಡಿಸ್ತೀನಿ ಕಾರ್ನ. ತುಳಿದ್ಬಿಟ್ಟ ಸಗಣಿನಾ? ನಾನು ಹೇಳ್ದೆ ತಾನೇ ಸಗಣಿ. ಅದಕ್ಕೆ ನನ್ ಮಾತು ಕೇಳ್ಬೇಕು ಅನ್ನೋದು. ಏನ ಮಾತಾಡಿ ಇವಾಗ. ಕ್ಯಾಮ್ರಾ ಮುಂದೆ ಬಂದ್ರೆ ಗಪ್ಚಿಪ್ಪು, ನಾನಲ್ಲ.
ತಳ್ಳಿದೆ ನೀನು.
Traffic guys, full traffic. ಕನ್ನಡವೇ ನಮ್ಮಮ್ಮ, ಅವಳಿಗೆ ಕೈ ಮುಗಿಯಮ್ಮ. ದಸರಾ ಉತ್ಸವ. ಗಂಟ್ಲು ಹೋಗ್ಬಿಟ್ಟೈತೆ, ಜೋರಾಗಿ ಮಾತಾಡೋಕ್ಕಾಗಲ್ಲ.
ಗಾಯ್ಸ್, ಈ ಡ್ಯಾನ್ಸ್ ಮಾತ್ರ ಈ ಗ್ರೂಪವರು ತುಂಬ ಚೆನ್ನಾಗಿ ಮಾಡಿದ್ರು. ಇದು ಪುಷ್ಪ ಟೂ ಫಿಲಮ್ದು ಸಾಂಗ್ ಆಗಿರುತ್ತೆ. ಬಟ್ ಏನು ಮಾಡೋದು, ಹಾಕೋಣ ಅಂತಂದರೆ ಕಾಪಿರೈಟ್ ಬಂದುಬಿಡುತ್ತೆ. ನಂದು ಇದಕ್ಕೂ ಮುಂಚೆ ನನ್ನ ಬರ್ಡೇ ವ್ಲಾಗಲ್ಲೂ ಅಷ್ಟೇ, ಅದೊಂದು ಸ್ವಲ್ಪ ಸ್ವಲ್ಪ ಸಾಂಗ್ ಇರೋದಕ್ಕೇ ಕಾಪಿರೈಟ್ ಬಂದುಬಿಟ್ಟಿದೆ. ಬಟ್ ಚಾನಲ್ಗೇನು ಎಫೆಕ್ಟ್ ಆಗಲ್ಲ ಅಂತ ಮೇಲ್ ಮಾಡಿದ್ದಾರೆ. ಆದರೆ ಏನು ಮಾಡೋದು, ಕಾಪಿರೈಟ್ ಬಂದರೆ ಪ್ರಾಬ್ಲಮ್ ಅಲ್ವಾ, ಒಂದು ವಿಡಿಯೋ ಎರಡು ವಿಡಿಯೋ ಆದರೆ ಓಕೆ, ಎಲ್ಲ ವಿಡಿಯೋದಲ್ಲೂ ಅದೇ ಥರ ಬರ್ತಾ ಇದ್ದರೆ ಚಾನಲ್ಗೆ ಏನಾದ್ರು ಎಫೆಕ್ಟ್ ಆಗಿಬಿಡುತ್ತೆ ಅಂದ್ಬಿಟ್ಟು ನಾನೇ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ಸೀರಿಯಸ್ಸಾಗಿ ಹೇಳ್ಬೇಕಂದ್ರೆ ಚಿಂದಿ ಚಿತ್ರಾನ್ನ ಬೂಂದಿ ಮೊಸರನ್ನ ಅಷ್ಟು ಚೆನ್ನಾಗಿ ಮಾಡಿದರು ಗೈಸ್ ಈ ಸಾಂಗಿಗೆ ಡ್ಯಾನ್ಸ್ ಮಾತ್ರ.
ಗೈಸ್, ತುಮಕೂರು ದಸರಾ ಉತ್ಸವಕ್ಕೆ ಬಂದಿದ್ದೀವಿ. ಫಸ್ಟ್ ಟೈಮ್ ಬಂದಿರೋದು ನಾವು. ಏನ್ ಚಮ್ಮು, ಚೆನ್ನಾಗಿತ್ತಲ್ಲ ಡ್ಯಾನ್ಸ್ ಅದು? ಸಖತ್ತಾಗಿ ಆಡಿದ್ರು ಗೈಸ್. ಬಟ್ ಹಾಕ್ತೀನಿ, ಕಾಪಿರೈಟ್ ಬರುತ್ತೆ ಅನ್ನೋ ಗೊತ್ತಿಲ್ಲ, ಹಾಕ್ತೀನಿ. ಗೈಸ್, ನಾವು ತುಮಕೂರು ದಸರಾ ಉತ್ಸವಕ್ಕೆ ಬಂದಿದ್ದೀವಿ. ಸೊ ಈಗ ತಾನೇ ಎಂಟ್ರಿ ಕೊಟ್ವಿ. ಫಸ್ಟ್ ಟೈಮ್ ನಾನು ಬಂದಿರೋದು. ಮೈಸೂರಲ್ಲಿ ಬಿಟ್ಟರೆ ತುಮಕೂರಲ್ಲೇ ದಸರಾ ಮಾಡೋದು, ಅದಕ್ಕೋಸ್ಕರ ಬಂದಿದ್ದೀವಿ. ನೋಡಿ, ಇಲ್ಲೆಲ್ಲ ಏನೇನೋ ಇಟ್ಕೊಂಡಿದ್ದಾರೆ. ಭಯ ಬಿದ್ದೆ. ಎಲ್ಲ ಬರೀ ಪೊಲೀಸರೇ ಜಾಸ್ತಿ ಇದ್ದಾರೆ ನೋಡಿ, ಅಲ್ಲೆಲ್ಲ ಜಾಸ್ತಿ ಪೊಲೀಸರು ಇದ್ದಾರೆ.
ಗೌತಮ, ದೂರ ದೂರ ಇರು ಅಲ್ಲಿ ಮುಂದ್ ಮುಂದಕ್ಕೆ.
ಗೈಸ್, ಇದೆಲ್ಲ ಒರಿಜಿನಲ್ ಹೂವ. ತೂತಿಂದ ತೋರಿಸ್ತೀನಿ ನೋಡ್ರಿ. ಗೈಸ್, ಇದೆಲ್ಲ ಒರಿಜಿನಲ್ ಹೂವ ನೋಡಿ, ಫುಲ್ ಒರಿಜಿನಲ್ ಹೂವ ಇದೆಲ್ಲ. ಅದು ಪಾಟಲ್ಲಿ ಇಟ್ಟಿರೋದು, ಅದು ಪ್ಲಾಸ್ಟಿಕ್. ನೋಡಿ, ನಮ್ಮ ಪುನೀತ್ ರಾಜ್ಕುಮಾರ್ ಅವ್ರು ಎಲ್ಲೋದ್ರು ಇರ್ತಾರೆ.
ಮನೆಗೆ ಹೋಗಿಲ್ವಾ?
ಜನ ಫುಲ್ಲು. ಸ್ಪೈಡರ್ ಮ್ಯಾನ್. ಎಲ್ಲಾರು ಮೊಬೈಲಲ್ಲಿ ವಿಡಿಯೋ ಮಾಡ್ಕೋತಾರ. ಗಣೇಶ. ನಾವು ಮುಂದೆ ಹೋಗೋದೇ ಬೇಡ, ಜನನೇ ನಮ್ಮನ್ನ ತಳ್ಕೊಂಡು ಹೋಗ್ಬಿಡ್ತಾವ್ರೆ. ಇವ್ರು ಕಳ್ದೋಗ್ಬಿಟ್ಟವ್ರೆ. ನಾನು ಎಲ್ಲಿ ಅಂತ ಹುಡುಕ್ತಾ ಇದ್ರೆ ಇಲ್ಲಿ ಬಂದು ನಿಂತ್ಕೊಂಡವ್ರೆ. ನೋಡಿ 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 ನೋಡಿ, ಚೆನ್ನಾಗಿ ಮಾಡಿದ್ದಾರೆ. ಫುಲ್ಲು ಜನ ಸಾಗರ. ಪತಂಗ ಅಂದ್ರೆ ಇದು ಚಿಟ್ಟೆ.
ಚಿಟ್ಟೆ ಅಲ್ವಾ? ನಗ್ತಾ ಇದೆ, ಚಿಟ್ಟೆನೆ ತಾನೇ? ನಕ್ಕದ್ರಲ್ಲ, ನಾನೆಲ್ಲ ರಾಂಗ್ ಹೇಳ್ಬಿಟ್ನೆ ಅನ್ಕೊಂಡೆ. ಹಾ, ಚಿಟ್ಟೆ. ಅದೊಂದ್ ಸಾಂಗ್ ನೆನ್ಪರುತ್ತೆ, ಪತಂಗವಾಗಿ. ಹಾ, ನಿಜ ಇದು ಒರಿಜಿನಲ್ಲ? ನಂಗೇನೋ ಡೌಟ್ ಗೈಸ್, ಒರಿಜಿನಲ್ ಡೂಪ್ಲಿಕೇಟ್ ಗೊತ್ತಿಲ್ಲ. ಒರಿಜಿನಲ್ ಡೂಪ್ಲಿಕೇಟ್ ಹಾರ್ಟ್ ಶೇಪಲ್ಲಿ ಇಟ್ಬಿಟ್ಟವ್ರೆ. ಇ ಎನ್ ಟಿ ಅಂತ ಹಾಕೋರಲ್ಲ ಚಮ್ಮ. ಇದೇನೇಳು? ಜಿ ಜಿಂಬೆ, ಜಿ ಜಿಂಬೆ. ಅದ್ ನಾನು ನೋಡಿದೀನಿ, ಬದುಕಿರೋವಾಗೆ ನೋಡಿದೀನಿ. ಕಿಟಕಿ ರೀಟಾ ಅಂತೆ ಚಮ್ಮ, ಕಿಟಕಿ ರೀಟಾ ಅಂತೆ, ಕಿಟಕಿ ರೀಟಾ ಅಂತೆ ಅದು. ಯಾವುದು ಸೆಂಟ್ರಲ್ ಇರೋದಲ್ಲ?
ಏ, ಚೆನ್ನಾಯ್ತು. ಸೆಕೆಂಡ್
ಎಲ್ಲ ಸಾಯಿಸ್ಬಿಟ್ಟು ಮಲಗಿಸ್ಬಿಟ್ಟವ್ರೆ.
ನಂಗೂ ಹಂಗೆ ಅನ್ನಿಸ್ತಾ ಐತೆ.
ಭಯ ಆಗುತ್ತೆ. ನಿಂಗೆ ಚೆನ್ನಾಯ್ತು.
ಭಯ ಆಗ್ತೈತಾ? ಕಿಟಕಿಗಳಲ್ಲಿ ವೈ ಸಾರಿ ಕೀಟಗಳಲ್ಲಿ ವೈವಿಧ್ಯತೆ,
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು?
ಕೀಟಗಳಲ್ಲಿ ವೈವಿಧ್ಯತೆ. ಗೈಸ್, ಅದು ಇಂಗ್ಲೀಷಲ್ಲಿ ಬರ್ದಿರೋದೇನೋ ನಾನು ಓದಲ್ಲ, ನಂಗೆ ಬರಲ್ಲ. ಇದು ಚಿತ್ರದುರ್ಗದಂತೆ.
ಮ್ಯಾಪ್ ಎಲ್ಲ ಐತಿ ನೋಡು ಬೇಗ.
ನನ್ ಮತ್
ಹಾಸನ್ದು ಹಾಸನ್ದು
ಬಟರ್ಫ್ಲೈ ಅಲ್ಲೇ ಬಟರ್ಫ್ಲೈ ಮಾಡ್ಬಿಟ್ಟವ್ರೆ.
ಹೌದಾ? ಯಪ್ಪ, ಅಷ್ಟು ಭಯ.
ನಾವು ಏನ್ ಗೊತ್ತಾ, ಮೊಬೈಲು ಅದು ಇದು ಟವರ್ಗಳು ಅಂತ ಅಂದ್ಬಿಟ್ಟು ಇವೆಲ್ಲ ಸ್ವಲ್ಪ ಇಲ್ಲ ಇವಾಗ. ಸೊ ಇನ್ ಮುಂದಕ್ಕೆ ಫುಲ್ ಹಿಂಗೆ ನೋಡ್ಬೇಕಾಗುತ್ತೆ ಎಕ್ಸಿಬಿಷನ್ ಅಲ್ಲಿ. ಹಾ,
ಬಾಡಿ ಸೈಜ್ ವೇರಿಯೇಷನ್ ಚೆನ್ನಾಯ್ತು ನೋಡು, ಚಿಕ್ಕದಿಂದ ದೊಡ್ಡದು.
ಚಿಕ್ಕದ್ರಿಂದ ದೊಡ್ಡದು, ಎಷ್ಟು ಚಿಕ್ಕದ್ರಿಂದ ಅಷ್ಟು ದೊಡ್ಡದು. ಮಿತ್ರ ಕೀಟಗಳು.
ಕೃಷಿ ಹೊಂಡ. ಕಲ್ಯಾಣಿ ನೋಡಿ ಎಷ್ಟ್ ಚೆನ್ನಾಗಿ ಮಾಡೋರೆ. ಆದ್ರೆ ಕಲ್ಯಾಣಿನಲ್ಲಿ ನೀರೇ ಇಲ್ಲ ಗೈಸ್. ಚಾಮ ನಿನ್ನ ಹೆಸರು? ಜಲಜೀವನ್.
ಜೀವನಾಧಾರವಾಗಿರುವ ಹೆಚ್ಚು ಬೆಲೆ ಬಾಳುವ ಹೈನು ರಾಸುಗಳಿಗೆ
ಹಳ್ಳಿಕಾರ್ ಓರಿ ಅಂತೆ ಗೈಸ್, ಹಳ್ಳಿಕಾರ್ ಓರಿ.
ಆಕಸ್ಮಿಕವಾಗಿ ಮರಣ ಹೊಂದಿದಲ್ಲಿ ರೈತರ ಬದುಕುಗಳು ಸಂಕಷ್ಟಕ್ಕೊಳಗಾಗುವ ಸಾಧ್ಯತೆಯನ್ನು ಕಂಡು ಭಾರತ ಸರ್ಕಾರವು ಈ ಯೋಜನೆಯನ್ನು ಎರಡು ಸಾವಿರದ ಆರು ಏಳನೇ ಸಾಲಿನಲ್ಲಿ ದೇಶದ ಆಯ್ದ ಜಿಲ್ಲೆಗಳಲ್ಲಿ ಮಿಶ್ರತಳಿ ಹಾಗೂ ಹೆಚ್ಚು ಹಾಲು ಕೊಡುವ ಹಸು ಮತ್ತು ಎಮ್ಮೆಗಳನ್ನು ವಿಮೆಗೆ ಒಳಪಡಿಸಲಾಗುವುದು.
ಅಮೃತ್ ಮಹಲ್ ಓರಿ
ಜಾನುವಾರು ವಿಮಾ ಸಹಾಯಧನದ ವಿವರಗಳು ಹೀಗಿವೆ.
ಸಕ್ಕತ್ತಾಗಿ ಮಾಡೋರೆ.
ಬಿಪಿಎಲ್ ಹಾಗೂ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡದ ಫಲಾನುಭವಿಗಳಿಗೆ ಪ್ರೀಮಿಯಂ ದರದ ಶೇಕಡ ಎಪ್ಪತ್ತರಷ್ಟು, ಇತರರಿಗೆ ಶೇಕಡ ಅರವತ್ತರಷ್ಟು.
ಇವರು ಹಸು ಮೇಯ್ಸೋರು ಗೈಸ್, ಒಳಗಡೆ ಕೂತಿರೋರು.
ನಾನೇನಯ್ಯ ತಪ್ಪು ಮಾಡ್ದೆ? ನಾನು ಎಲ್ಲಿ ತಪ್ಪು ಮಾಡ್ದೆ?
ರಾಸುವಿನ ಮಾಲೀಕರು ಮತ್ತು ಸಂಬಂಧಪಟ್ಟ ಪಶುವೈದ್ಯಕೀಯ ಪರೀಕ್ಷಕರ ತರಬೇತಿ
ಸುಖಿ ಸಾಕಾಗೋಯ್ತು ಜನ.
ಕಲಬುರಗಿ ಮತ್ತು ಧಾರವಾಡ. ಎ ಪಶುವೈದ್ಯಕೀಯ
ಹಸುಗಳ ಮಧ್ಯೆ ಕೋಳಿ ಹಾಕಿಟ್ರು ಒಂದೇ ಒಂದು ಒಂದೇ ಒಂದು ಕೋಳಿ.
ದಾವಣಗೆರೆ.
ಇದೇನ್ ಚಮ? ಚಮ್ಮು ಗೇರ್ ಬಾಕ್ಸ್ ಅಂತೆ ನೋಡು. ಚಮ್ಮು ನೋಡು, ಗೇರ್ ಬಾಕ್ಸ್ ಅಂತೆ ಅದು.
ನಮ್ದು ಕಾರ್ಗೆ ಇಷ್ಟು ದೊಡ್ಡದು ಬರೋದೇ ಇಲ್ಲ. ಇದು ಇದು ಗೇರ್ ಬಾಕ್ಸ್, ಎಲ್ಲ ಗೇರ್ ಬಾಕ್ಸ್ ಏನಾ? ಇದು ಅಪ್ಪರ್ ಕಂಟ್ರೋಲು, ಇದು ಡ್ರೈವ್ ಸಿಸ್ಟಮ್.
ಕಲೆಕ್ಷನ್.
ಓ ಫ್ಯಾನು ಎಷ್ಟು ದೊಡ್ಡ ಫ್ಯಾನು ಗೈಸ್, ಸಖತ್ ತಣ್ಣಗೈತಿ ಇಲ್ಲಿ.
ಭೂಸ್ಥಿರ ಮೇಳಕ ಆರ್ಬಿಟರ್ನ ಅಂದರೆ ಜಿಯೋಸಿಂಕ್ರೋನಸ್ ಲಾಂಚ್ ವೆಹಿಕಲ್ ಜಿಎಸ್ಎಲ್ವಿ ಮತ್ತು ಅದರ ನಾಲ್ಕು ಮೀಟರ್ ವ್ಯಾಸದ ಹೊಸ ಆವೃತ್ತಿ ಎಲ್ವಿಎಂಇ ನಲ್ಲಿ ನಲವತ್ತು ಶೈತ್ಯರಹಿತ ಮೊದಲು ಚಾಲಿತ ಹಂತಗಳನ್ನು ಹೆಚ್ಚಾಗಿ ಬಳಸಲಾಗುತ್ತದೆ. ಶೈತ್ಯರಹಿತ ಜಿಎಸ್ಎಲ್ವಿಯ.
ಇದು ಯೂನಿಫಾರ್ಮ್, ಇದು ಸ್ಪೇಸ್ ಶೂಟ್ ಅದು.
ಏಯ್, ನನ್ನ favourite J C B
train ಐತೆ
bullet ಟ್ರೈನಾ
ಅದು.
ಗೈಸ್? ನಮ್ಮ ಮೆಟ್ರೋ, ನಮ್ಮ ಮೆಟ್ರೋ ಇದು ಒಂದೇ ಬರುತ್ತದು.
ಅದು ಮೆಟ್ರೋ,
ಅದೇ ನಮ್ಮ ಮೆಟ್ರೋ, ಇದು ಒಂದೇ ಬರೋದು.
ಮುಂಬೈ ಮೆಟ್ರೋ.
ಇದು ಬೆಂಗಳೂರು ಮೆಟ್ರೋ ಗೈಸ್. ಇದು ನನ್ನ ಫೇವ್ರೇಟ್ ಜೆ ಸಿ ಬಿ. ಹಾ, ಇದು ಇದು ಆಕ್ಚುಲಿ ನನ್ನ ಫೇವ್ರೇಟ್ ಇದು. ಅದು ನನ್ನ ಫೇವ್ರೇಟ್ ಲಾರಿನೇ ಇಲ್ಲೇ. ಹಾ, ಇದು ಅಲ್ಲ, ಫ್ಲವರ್ ಪಾಟ್. ಹ್ಮ್ ನ್ಯಾಚುರಲ್ ತೆಂಗಿನ ಗರಿಯಿಂದ ಮಾಡಿರೋದು.
ಅಂದ್ರೆ ತುಮಕೂರಿಂದ ನೂರ ಮೂವತ್ತಾರು ದೇಶಗಳಿಗೆ ಕಳಿಸ್ತಾರೆ ಅಂತ. ಇದೆಲ್ಲ ತುಮಕೂರು ಏರಿಯಾನಾ?
ಇದ್ರಲ್ಲಿ ಹಿಂಗ್ ಹಾಕ್ಬಿಟ್ರೆ ಹಾಲು ಬರ್ತೈತಾ?
ಹಾ, ಹೌದು, ನಿಜವಾಗ್ಲೂ ಇದು. ಹೌದಾ? ಹ್ಮ್ ಹೌದು, ಇದೆಲ್ಲ ಒರಿಜಿನಲ್
ಮೇಲೆ ಬೀಳ್ಬೇಡಿ ಮೇಡಮ್, ಮೇಲೆ ಬೀಳ್ಬೇಡಿ.
ಕಿಡ್ನಿ. ಹ್ಮ್ ಇದೆಲ್ಲ ಒರಿಜಿನಲ್ ಅಂಕಲ್. ಹ್ಮ್ ಮೆದುಳು ನೋಡಿ, ಯಾರ್ದು ಇಷ್ಟೊಂದಪ್ಪ ಆಯ್ತು ಮೆದುಳು. ಮೆದುಳು. ಹಾ, ದೊಡ್ಡಬಳ್ಳಾಪುರ. ಹೌದಾ? ಅಲ್ಲಿಂದ ಬಂದ್ರಾ?
ಹಂಗಾರೆ ನಾವೇ ಫಸ್ಟ್ ತಗೊಂತ.
ಒಂದೇ ಡಿಸೈನ್ ಎರಡೆರಡವೆ ಗೈಸ್. ನಾವು ನೆಕ್ಸ್ಟ್ ಅಮಣಿ ಅಮಣಿ ಕೆರೆ ಅಮಾನಿ ಕೆರೆ
ಈ ಬಡತವಿಂದ ದೇಶ ಉದ್ಧಾರ ಆಯ್ತದ.
ಅದು ಅಮಾಮಿ ಕೆರೆ ಅಮಾಮಿ ಕೆರೆಗೆ ಹೋಗ್ತಾ ಇದೀವಿ. ಚೆನ್ನಾಯ್ತಾ? ನಂಗೆ ಗೈಸ್ ತುಮಕೂರು ಟ್ರಾಫಿಕ್ ನೋಡಿ, ಜಾಮ್ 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 ಎಲ್ಲ ಜಾಮ್.
ಏನೂ ಗೊತ್ತಿಲ್ಲದೆ ತುಮಕೂರು ದಸರಾ ನೋಡೋಣ ಅಂತ ಬಂದ್ವಿ ಗೈಸ್. ನಾನು ಇನ್ಸ್ಟಾಗ್ರಾಮಲ್ಲಿ ನೋಡ್ಬಿಟ್ಟು ಬಂದಿದ್ದು. ಅಲ್ಲಿ ಎಕ್ಸಿಬಿಷನ್ ಅದು ಇದು ಏನೇನೋ ಇತ್ತು ಅಂತ ಹೇಳ್ತಿದ್ರು. ಬಟ್ ಇಲ್ಲಿ ಬಂದು ಯಾರನ್ನೇ ಕೇಳಿದ್ರು ಈ ಕಡೆ ಇದೆ ಆ ಕಡೆ ಇದೆ ಅಂತ ಸುಮಾರು ಸುತ್ತೋಡಿಸ್ಬಿಟ್ರು. ಕೊನೆಗೂ ನಮಗೆ ಆ ಜಾಯಿಂಟ್ ವೀಲ್ ಆಗಿರ್ಬೋದು, ಅದು ಆಟ ಆಡೋದು ಒಂದಷ್ಟು ಇಟ್ಟಿರ್ತಾರಲ್ಲ, ಅದೆಲ್ಲ ನಮಗೆ ಸಿಗಲೇ ಇಲ್ಲ. ಸೊ ಓಕೆ, ಪರವಾಗಿಲ್ಲ, ನೆಕ್ಸ್ಟ್ ಇಯರ್ ಎಲ್ಲ ತಿಳ್ಕೊಂಡು ಬರೋಣ ಅಂತಂದ್ಬಿಟ್ಟು ನಾವು ವಾಪಸ್ ಹೋಗ್ತಿದ್ದೀವಿ. ಎಲ್ಲೂ ಪಾರ್ಕಿಂಗ್ ಸಿಗ್ತಾ ಇಲ್ಲ, ಪಾರ್ಕಿಂಗ್ ವ್ಯವಸ್ಥೆ ಅಂತೂ ಮಾಡೇ ಇಲ್ಲ ಬಿಡಿ. ಎಲ್ಲ ಅಲ್ಲಲ್ಲೇ ರೋಡ್ ರೋಡಲ್ಲೇ ಸೈಡ್ ಸೈಡಲ್ಲಿ ನೋಡಿ ಅಲ್ಲೆಲ್ಲ ಕಾಣಿಸ್ತಾ ಇದೆಯಲ್ಲ, ಆ ಥರ ಸೈಡ್ ಸೈಡಲ್ಲೇ ಹಾಕ್ಬಿಟ್ಟು ಹೋಗ್ಬಿಟ್ಟಿದ್ರು. ಅದಕ್ಕೋಸ್ಕರ ತುಂಬ ಜಾಮ್ ಆಗಿತ್ತು. ಸೊ ಅದಕ್ಕೆ ನಾವು ಹೊರಟ್ಬಿಟ್ವಿ ಮನೆ ಕಡೆ. ಮತ್ತು ಇನ್ನೇನು ಮಾಡೋದು, ಬರೀ ಟ್ರಾಫಿಕಲ್ಲಿ ಸುತ್ತಾಡ್ಕೊಂಡೇ ಇರಬೇಕಾ? ಇದೇ ರೋಡಲ್ಲಿ ಒಂದು ನಾಲ್ಕೈದು ಸತಿ ಓಡಾಡಿದ್ದೀವಿ. ಆಟೋದವ್ರನ್ನ ಕೇಳಿದ್ವಿ ಎಕ್ಸಿಬಿಷನ್ ಎಲ್ಲಿದೆ ಅಂದರೆ, ಒಬ್ಬರು ಪುರಸಭೆ ರೋಡು ಅಂತ ಹೇಳ್ತಾರೆ, ಇನ್ನೊಬ್ಬರು ಅಮಾನಿಕೆರೆ ಹತ್ರ ಇದೆ ಅಂತ ಹೇಳ್ತಾರೆ. ಅಲ್ಲೋಗಿ ಕೇಳಿದ್ರೆ ಇಲ್ಲ ಕ್ಲೋಸ್ ಆಗೋಯ್ತು ಅಂತ ಹೇಳ್ತಾರೆ. ನಾವು ಮೈಸೂರು ದಸರಾ ಥರನೇ ಇರುತ್ತೆ ಅಂತ ಅಂದ್ಕೊಂಡ್ವಿ, ಯಾಕೆಂದರೆ ಅಲ್ಲಿ ಡಿಸೆಂಬರ್ವರೆಗೂ ಇರುತ್ತೆ, ಅಟ್ಲೀಸ್ಟ್ ಇವ್ರು ಹಬ್ಬ ಆಗೋವರೆಗೂ ಇಟ್ಟಿರ್ತಾರೆ ಅಂತ ಅಂದ್ಕೊಂಡ್ವಿ. ಬಟ್ ನಮ್ಮ ಆಸೆ ಎಲ್ಲ ನಿರಾಸೆ ಆಗೋಯ್ತು ಗೈಸ್. ಬಟ್ ಏನು ಮಾಡೋಕ್ಕಾಗಲ್ಲ, ನೆಕ್ಸ್ಟ್ ಟೈಮ್ ಬಂದಾಗ ತಿಳ್ಕೊಂಡು ಬರ್ತೀವಿ. ಬಟ್ lightings ಅಂತೂ ಪರವಾಗಿಲ್ಲ, ಚೆನ್ನಾಗಿತ್ತು. ಅಲ್ಲಿ ವಸ್ತು ಪ್ರದರ್ಶನ ಇತ್ತಲ್ಲ, ಅದು ಕೂಡ ಚೆನ್ನಾಗೇ ಇತ್ತು. ಬಟ್ ಸಿಕ್ಕಾಪಟ್ಟೆ ಸೆಕೆ, ಒಂದೆರಡು ಹತ್ರ ಫ್ಯಾನ್ ಹಾಕಿದ್ದಾರೆ ದೊಡ್ಡ ದೊಡ್ಡದು ಅಷ್ಟೇ. ಒಳಗಡೆ ಹೋಗ್ಬಿಟ್ರೆ ಉಸಿರು ಕಟ್ಬಿಡುತ್ತೆ, ಅಷ್ಟು ಸೆಕೆ ಇತ್ತು.
ನಾವು ಇನ್ಸ್ಟಾಗ್ರಾಮಲ್ಲಿ ಏನೇನು ನೋಡಿದ್ವಿ ಅದಷ್ಟು ನಮಗೆ ಸಿಗಲೇ ಇಲ್ಲ. ಒಂದೇ ಒಂದು ಸಿಕ್ಕಿದ್ದು, ಅದು ವಸ್ತು ಪ್ರದರ್ಶನ. ಮತ್ತು ಕಾರ್ದು ಏನೋ ಮ್ಯೂಸಿಯಂ ಥರ ಇಟ್ಟಿದ್ರು, ನಾವು ಅಲ್ಲೂ ಹೋಗೋಕ್ಕಾಗಲಿಲ್ಲ. ಇದೇ ರೋಡಲ್ಲಿ ನೋಡಿ, ಈ ರೋಡಲ್ಲೇ ನಾಲ್ಕನೇ ಸಲ ಇವಾಗ ನಾವು ಬರ್ತಾ ಇರೋದು. ಹಾಂ, it's okay ಬಿಡಿ, ಪರವಾಗಿಲ್ಲ. ಏನು ತಿಳ್ಕೊಳ್ದೆ ಬಂದಿದ್ದು ನಮ್ಮದೇ ತಪ್ಪಲ್ವಾ, ಅವ್ರನ್ನ ಏನಕ್ಕೆ ಬ್ಲೇಮ್ ಮಾಡಬೇಕು ಅಲ್ವಾ. ಟ್ರಾಫಿಕ್ ಮಾತ್ರ ಭಯಂಕರ ಇತ್ತು ಗೈಸ್, ಹೆವಿ ಟ್ರಾಫಿಕ್ಕು. ಮೈಸೂರಲ್ಲಾದರೆ ಪಾರ್ಕಿಂಗ್ ಎಲ್ಲ ವ್ಯವಸ್ಥೆ ಮಾಡಿರ್ತಾರೆ, ಇಲ್ಲಿ ಪಾರ್ಕಿಂಗ್ ಏನು ವ್ಯವಸ್ಥೆ ಮಾಡಿರಲಿಲ್ಲ. ಹ್ಞೂ ಓಕೆ, ಪರವಾಗಿಲ್ಲ ಬಿಡಿ, ಏನು ಮಾಡೋಕ್ಕಾಗಲ್ಲ. ಸೊ ಗೈಸ್, ಇಷ್ಟೇ ಇದಾಗಿತ್ತು ನಮ್ಮ ದಸರಾ ವಿಡಿಯೋ. ಹಾಗೆ ನಂದು ಹಳೆ ವಿಡಿಯೋನಲ್ಲಿ ಸ್ವಲ್ಪ ಕಮೆಂಟ್ ಬಂದಿದೆ, ಡೈಲಿ ವ್ಲಾಗ್ ಮಾಡಿ, ಹೋಮ್ ಟೂರ್ ಮಾಡಿ ನಿಮ್ಮದು ಮನೆ ಅಂತ. ಬಟ್ ನನಗೆ ಟೈಮ್ ಸಿಗ್ತಾ ಇಲ್ಲ ಮಾಡೋಕ್ಕೆ. ಡೈಲಿ ವ್ಲಾಗ್ ಮಾಡಬೇಕಂತಂದ್ರೂ ಆಗ್ತಾಯಿಲ್ಲ. ಓಕೆ, ಮುಂದಿನ ದಿನಗಳಲ್ಲಿ ಟ್ರೈ ಮಾಡ್ತೀನಿ. ಹಳೆ ವಿಡಿಯೋ ಎಲ್ಲ ನೋಡಿ ಸಪೋರ್ಟ್ ಮಾಡ್ತಿರೋರಿಗೆ ತುಂಬ thanks. ಯಾರಾದರೂ ವಿಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಎಲ್ಲನೂ ಮಾಡಿ ಅಂತ ಹೇಳ್ತಾ, okay guys, love you, bye, take care.
ಇಷ್ಟು ಹೇಳಕ್ಕೆ ಇಷ್ಟಪಡ್ತೀನಿ. Okay friend, bye.